ಹಾಯ್, ನಮಸ್ಕಾರ ಸ್ನೇಹಿತರ. ಇವತ್ತು ನಾನು ನಿಮಗೆ ಗೊತ್ತಿರದ ಕರ್ನಾಟಕದ ಜಲಪಾತಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಆಶ್ಚರ್ಯವಾದ ವಿಚಾರ ಅಂತಂದರೆ ಕರ್ನಾಟಕದಲ್ಲಿ ಕೇವಲ ಇಪ್ಪತ್ತು ಜಲಪಾತಗಳಿಲ್ಲ, ಬದಲಿಗೆ ಸುಮಾರು ನಲವತ್ತಕ್ಕೂ ಹೆಚ್ಚು ಜಲಪಾತಗಳನ್ನ ಕಾಣಬಹುದಾಗಿದೆ. ಉತ್ತರ ಕನ್ನಡ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜಲಪಾತಗಳು ಕಾಣಸಿಗುತ್ತವೆ. ಇದು ನನ್ನ ಹೊಸ ಚಾನಲ್. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋನ ತರ್ತಾ ಇರ್ತೇವೆ. ನಾನು ನಿಮಗೆ ಅತಿ ಹೆಚ್ಚು ಎತ್ತರದಿಂದ ಧುಮುಕುವ ಜಲಪಾತಗಳ ಬಗ್ಗೆ ಹೇಳ್ತಾ ಹೋಗ್ತೇನೆ. ಮೊದಲನೆಯದಾಗಿ ಬಕರ್ಣ ಫಾಲ್ಸ್, ಆಗುಂಬೆ, ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಸೀತಾ ನದಿಯಿಂದ ಸೃಷ್ಟಿಯಾಗುವ ಈ ಜಲಪಾತ ಸುಮಾರು ಇನ್ನೂರ ಐವತ್ತೊಂಬತ್ತು ಮೀಟರಿಂದ ಧುಮುಕುತ್ತದೆ.
ಎರಡನೆಯದಾಗಿ ಜೋಗ್ ಫಾಲ್ಸ್. ಇದನ್ನು ಗೇರುಸೊಪ್ಪ ಜಲಪಾತ ಅಂತಲೇ ಕರೀತಾರೆ. ಈ ಜಲಪಾತವು ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಮಧ್ಯದಲ್ಲಿ ಕಾಣಸಿಗುತ್ತೆ. ಶರಾವತಿ ನದಿಯಿಂದ ನಿರ್ಮಿತವಾದ ಈ ಜಲಪಾತವು ಸಾಗರ ತಾಲೂಕಿನಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ.
ನೀವೇನಾದರೂ ಚಿಕ್ಕಮಗಳೂರು ವಿಸಿಟ್ ಮಾಡ್ತಾ ಇದ್ದೀರಾ ಅಂತಂದರೆ ಆ ಜಿಲ್ಲೆಯಲ್ಲಿ ಸುಮಾರು ಏಳು ಜಲಪಾತಗಳು ಕಾಣಸಿಗುತ್ತೆ. ಹೆಬ್ಬೆ ಫಾಲ್ಸ್, ಅದೇ ರೀತಿ ಕಾಲಹಟ್ಟಿ ಫಾಲ್ಸ್, ಅದು ಕೂಡ ಕೆಮ್ಮನಗುಂಡಿ ಹತ್ತಿರ ನೋಡಬಹುದು. ಜರಿ ಫಾಲ್ಸ್ ಚಿಕ್ಕಮಗಳೂರಿನಿಂದ ಇಪ್ಪತ್ತೆರಡು ಮತ್ತು ಕುದುರೆಮುಖದ ಹತ್ತಿರ ಹನುಮಂತನ ಗುಂಡಿ ಫಾಲ್ಸ್ ಬರುತ್ತದೆ. ಶಾಂತಿ ಫಾಲ್ಸ್ ಕೂಡ ಕೆಮ್ಮನಗುಂಡಿ ಹತ್ತಿರ ನೋಡಬಹುದು.
ಅದೇ ರೀತಿ ನಿಮಗೆ ಆಶ್ಚರ್ಯವಾಗಬಹುದು, ಕರ್ನಾಟಕದಲ್ಲಿ ಹೆಚ್ಚು ಜಲಪಾತಗಳು ಕಂಡುಬರುವುದು ಬೆಳಗಾವಿಯಲ್ಲಿ. ಸುಮಾರು ಒಂಬತ್ತು ಜಲಪಾತಗಳನ್ನು ಕಾಣಬಹುದಾಗಿದೆ. ಅವುಗಳನ್ನು ನೋಡುವುದಾದರೆ Vajrapoha falls, Gokak falls, Kodachina Malakki falls, Sogal falls, Chikkale falls, Shimbola falls, Betne falls ಹಾಗೆ ಕರ್ನಾಟಕದ ಬೆಳಗಾವಿ ಮತ್ತು ಗೋವಾ ಬಾರ್ಡರ್ನಲ್ಲಿ ಕಂಡುಬರ್ತಕ್ಕಂತಹ ಜಲ್ವಾನೆ ಫಾಲ್ಸ್ ನೋಡೋಕ್ಕೆ ಕಾಣಸಿಗುತ್ತವೆ. ನೀವೇನಾದರೂ ವಿಸಿಟ್ ಮಾಡೋ ಹಾಗಿದ್ರೆ ಲಿಂಕ್ ಕೊಟ್ಟಿರ್ತೇನೆ, ವಿಸಿಟ್ ಮಾಡಿ. ಕೊನೆಯದಾಗಿ ನೀವೇನಾದರೂ ಉತ್ತರ ಕನ್ನಡ ಜಿಲ್ಲೆಯನ್ನು ವಿಸಿಟ್ ಮಾಡೋದಾದರೆ ಅಂದರೆ ಗೋಕರ್ಣ, ಮುರುಡೇಶ್ವರ, ಹೊನ್ನಾವರ ಎಕೋ ಬೀಚ್ ಇರ್ತಕ್ಕಂಥ ಜಾಗ. ಅದೇ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಹನ್ನೆರಡು ಜಲಪಾತಗಳನ್ನು ನೋಡೋಕ್ಕೆ ಟ್ರೈ ಮಾಡಿ. ಹನ್ನೆರಡು ಜಲಪಾತಗಳ ಡೀಟೇಲ್ ಹೇಳ್ತೀನಿ, ಯಾವ ಯಾವ ಊರಲ್ಲಿ ಯಾವ ಜಲಪಾತ ಬರುತ್ತೆ ಅಂತ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತಾನೆ. ಮಾಗೋಡು ಫಾಲ್ಸ್ ಬಗ್ಗೆ ತಿಳಿದಿದ್ದೀರಾ? ಹಾಗೆಯೇ ಉಂಚಳ್ಳಿ ಫಾಲ್ಸ್, ಸಿದ್ದಾಪುರ ಹತ್ತಿರದ ಲಾಲಗುಳಿ ಫಾಲ್ಸ್, ಅಷ್ಟೇ ಅಲ್ಲದೆ ಶಿವಗಂಗೆ ಫಾಲ್ಸ್ ಶಿರಸಿ ಹತ್ತಿರ, ಬೆಣ್ಣೆಹೊಳೆ ಫಾಲ್ಸ್ ಕಮಟ ಹತ್ತಿರ, ವಾಟಿ ಫಾಲ್ಸ್ ಕೂಡ ಶಿರಸಿ ಹತ್ತಿರ ಬರುತ್ತದೆ. ಇನ್ನು ಸಾಲೋಟಿ ಫಾಲ್ಸ್ ಇದು ಕೂಡ ಯಲ್ಲಾಪುರದ ಹತ್ತಿರ ಬರುತ್ತದೆ. ಅಪ್ಸರಕೊಂಡ ಫಾಲ್ಸ್ ಇದು ಎಕೋ ಬೀಚ್ ಹತ್ತಿರ ಕಂಡುಬರುತ್ತದೆ. ದೊಡ್ಮನೆ ಫಾಲ್ಸ್ ಶಿರಸಿ, ಸಿದ್ದಾಪುರ, ಕಮಟ ರಸ್ತೆ ಮಾರ್ಗದಲ್ಲಿ ಬರುತ್ತದೆ. ವಿಭೂತಿ ಫಾಲ್ಸ್ ಶಿರಸಿ, ಅಂಕೋಲ ಮಧ್ಯದಲ್ಲಿ ಕಾಣಸಿಗುತ್ತೆ. ಕೊನೆಯದಾಗಿ ಬಂಗಾರ ಕುಸುಮ ಫಾಲ್ಸ್ ಇದು ಗೇರುಸೊಪ್ಪ ಹತ್ತಿರ ಕಾಣಸಿಗುತ್ತೆ. ಇನ್ನುಳಿದ ಪ್ರಮುಖ ಜಲಪಾತಗಳ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.